ತೊಂದರೆ ಕೊಡ್ತಕ್ಕಂಥ ಆತ್ಮದ ಹಾವಳಿ ಏನಿರುತ್ತೆ, ಆ ಆತ್ಮದ ಹಾವಳಿ ಯಾವ್ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಮನುಷ್ಯನಿಗೆ ತಿಳಿದಿರಬೇಕು. ಇದರಲ್ಲಿ ವಿಶೇಷವಾಗಿ ದೇಹಕ್ಕೆ ಸಂಬಂಧಪಟ್ಟಂತೆ, ಮನೆಯಲ್ಲಿ ಸಂಬಂಧಪಟ್ಟಂತೆ ಮತ್ತು ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಾದಂಥ ಆತ್ಮಗಳ ಹಾವಳಿ ಇದೆ, ದಾಳಿ ಇದೆ, ಅದು ಮನುಷ್ಯನಿಗೆ ಗೊತ್ತಾಗೋದೇ ಇಲ್ಲ. ಅದನ್ನ ಪತ್ತೆ ಮಾಡ್ತಕ್ಕಂಥ ವಿಧಾನ ಹೇಗೆ ಅಂದ್ರೆ, ಈ ಒಂದು ಭೌತಿಕ ದೇಹಕ್ಕೆ ಆ ಸೂಕ್ಷ್ಮ ಲೋಕದ ದೃಷ್ಟಿ ಆಗಿರ್ಬೋದು, ನೋಟ ಆಗಿರ್ಬೋದು, ಅಷ್ಟು ಸುಲಭವಾಗಿ ಸರಳವಾಗಿ ಗೊತ್ತಾಗೋದಿಲ್ಲ. ಒಂದು, ಆ ನೆಗೆಟಿವಿಟಿ ಆತ್ಮಗಳೇ ಆ ಮನುಷ್ಯನಿಗೆ ಕಾಣಿಸ್ಕೊಳ್ತಕ್ಕಂಥದ್ದಾಗಬೇಕು. ಎರಡನೇ ವಿಧಾನ ಯಾವಾಗ ಕಾಣಿಸ್ಕೋತವೆ ಅನ್ನೋದು ತಿಳಿದ್ಬಿಡೋಣ. ಮೊದಲನೇ ವಿಧಾನದಲ್ಲಿ ಅಥವಾ ಒಂದು ಅಂಶದಲ್ಲಿ ಗಮನಿಸೋದಾದ್ರೆ, ಮನುಷ್ಯನಿಗೆ ಯಾವಾಗ ಕಾಣಿಸ್ಕೋತಾವೆ, ಮನುಷ್ಯ ಯಾವಾಗ ಅಶಕ್ತನಿರ್ತಾನೆ, ಯಾವಾಗ ಮನುಷ್ಯ ಒಂಟಿ ಆಗ್ತಾನೆ, ಮನುಷ್ಯ ಯಾವಾಗ ಅವುಗಳ ಪ್ರತಿರೋಧವನ್ನ ಮಾಡ್ಲಿಕ್ಕಾಗೋದಿಲ್ಲ, ಅಂದ್ರೆ ಅವಕ್ಕೆ ತೊಂದರೆ ಕೊಡ್ಲಿಕ್ಕಾಗೋದಿಲ್ಲ, ಬಾಧೆ ಕೊಡ್ಲಿಕ್ಕಾಗೋದಿಲ್ಲ ಅಥವಾ ಹಾನಿ ಮಾಡ್ಲಿಕ್ಕಾಗೋದಿಲ್ಲ, ಅಂತ ಸಂದರ್ಭದಲ್ಲಿ ಕಾಣಿಸ್ಕೊಳ್ತಾವ. ಆಗ ಮನುಷ್ಯನಿಗೆ ಗೊತ್ತಾಗುತ್ತೆ, ಗೊತ್ತಾದ್ರೂ ಒಂದೇ ಬಿಟ್ರು ಒಂದೇ. ಆಗ ಎರಡನೇ ಹಂತದಲ್ಲಿ ಯಾರು ಸೂಕ್ಷ್ಮ ಲೋಕದ ಜ್ಞಾನವನ್ನ ಪಡೆದಿರ್ತಾರೆ, ಸೂಕ್ಷ್ಮ ಲೋಕದ ಶಕ್ತಿಯನ್ನ ಹೊಂದಿರ್ತಾರೆ, ಅಥವಾ ಸೂಕ್ಷ್ಮವಾಗಿ ಆ ಲೋಕಗಳಿಗೆ ಸಂಬಂಧಪಟ್ಟಂತ ಜ್ಞಾನಾರ್ಜನೆ ಎಂಬತಕ್ಕಂಥ ಶಕ್ತಿ ಇರುತ್ತೆ, ಅವರಿಗೆ ಅವುಗಳ ಬಗ್ಗೆ ತಿಳಿದಿರುತ್ತೆ. ಇದು ಅವುಗಳು ಆತ್ಮಗಳ ಉಪಸ್ಥಿತಿ ಇರ್ತಕ್ಕಂಥದ್ರ ಬಗ್ಗೆ ತಿಳಿತಕ್ಕಂಥ ಒಂದು ವಿಧಾನ. ಒಬ್ಬ ಮನುಷ್ಯನಿಗೆ ಗೊತ್ತಾದಾಗ ಅವನಿಗೆ ಅಶಕ್ತನಿದ್ದಾಗ ಏನು ಮಾಡ್ಲಿಕ್ಕಾಗಲ್ಲ ಅಂದ್ರೆ ಅವನಿಗೆ ಗೊತ್ತಾದ್ರೂ ಒಂದೇ ಬಿಟ್ಟರು ಒಂದೇ, ಆಗೇನು ಮಾಡ್ಲಿಕ್ಕಾಗೋದಿಲ್ಲ. ಇನ್ನೊಂದು ಸಂದರ್ಭದಲ್ಲಿ ಯಾರಿಗೆ ಗೊತ್ತಾಗತ್ತೆ ಅವರು ಶಕ್ತಿಶಾಲಿಯಾಗಿರ್ತಾರೆ, ಸಕಾರಾತ್ಮಕವಾಗಿರ್ತಾರೆ. ಇಲ್ಲ ನಕಾರಾತ್ಮಕವಾಗಿರ್ತಕ್ಕಂಥವ್ರು ಕೂಡ ಇರ್ತಾರೆ. ಆ ರೀತಿ ಇದ್ದಂಥ ಪಕ್ಷದಲ್ಲೂ ಕೂಡ ಪತ್ತೆ ಮಾಡಿರ್ತಾರೆ, ಅವರಿಂದ ಹಾನಿ ಇರುತ್ತೆ ಅವಕ್ಕೆ, ಆತ್ಮಗಳಿಗೆ. ಯಾರು ನಕಾರಾತ್ಮಕವಾಗಿರ್ತಾರೆ, ಆತ್ಮಗಳನ್ನ ತಿಳಿತಕ್ಕಂಥದ್ದು, ಗುಡ್ಡೆ ಹಾಕ್ತಕ್ಕಂಥದ್ದು, ಒಟ್ಟುಗೂಡಿಸ್ತಕ್ಕಂಥದ್ದು, ಅವುಗಳಿಂದ ಕಾರ್ಯವನ್ನು ಮಾಡಿಸ್ತಕ್ಕಂಥದ್ದು ಅಥವಾ ಅವುಗಳಿಂದ ಕಾರ್ಯಗಳಿಗೆ ಒಳಪಡ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನು ಯಾರ್ಯಾರು ಮಾಡ್ತಾ ಇರ್ತಾರೆ ಅವರಿಗೆ ಗೊತ್ತಿರುತ್ತೆ. ಇದರಲ್ಲಿ ಸಕಾರಾತ್ಮಕ ಇರ್ತಕ್ಕಂತಹ ಸಾಧು ಪುರುಷರು, ಶಕ್ತಿ ಪುರುಷರು ಅಥವಾ ಸಾಧು ಶಕ್ತಿಗಳು ಇದ್ದಂತಹ ಪಕ್ಷದಲ್ಲಿ ಅವರ ಉಪಸ್ಥಿತಿ ಬಗ್ಗೆ ಗೊತ್ತಾಗುತ್ತೆ. ಇದು ಗೊತ್ತಾಗ್ತಕ್ಕಂಥ ವಿಧಾನ. ಈಗ ಸಾಮಾನ್ಯ ಜನಗಳಿಗೆ ಗೊತ್ತಾಗೋದೇ ಇಲ್ಲ. ಹಾಗಿದ್ಮೇಲೆ ಯಾವ ರೀತಿಯಾದಂತಹ ಆತ್ಮಗಳು ಯಾವ ರೀತಿಯಾಗಿ ಸಮಸ್ಯೆ ಕೊಡ್ತಿದ್ದಾವೆ ಅಂತ ಗೊತ್ತಿಲ್ಲದ ಪಕ್ಷದಲ್ಲಿ ಗೊಂದಲಕ್ಕೆ ಒಳಗಾಗ್ತಕ್ಕಂಥದ್ದಿರುತ್ತೆ. ಹೀಗಿದ್ದಾಗ ಅವರು ಎಲ್ಲಾ ರೀತಿಯಾದಂಥ ಸಮಸ್ಯೆಗಳಿಂದ ಮುಕ್ತರಾಗಬೇಕು. ಅದಕ್ಕಿರ್ತಕ್ಕಂಥ ಒಂದು ಮಾರ್ಗ ಯಾವುದು? ಖಂಡಿತ ಭಗವಂತನ ಮನೆಯಲ್ಲಿ ಬೆಳಕಿದೆ, ಕತ್ತಲಿಲ್ಲ.
ಭಗವಂತನ ಯಾರು ಆಶ್ರಯಿಸ್ತಾರೆ ಅವರಿಗೆ ಯಾವತ್ತೂ ಕೂಡ ಸಮಸ್ಯೆಗಳಲ್ಲಿ ಬಳಲ್ತಕ್ಕಂಥದ್ದು ಅಥವಾ ನರಳ್ತಕ್ಕಂಥದ್ದು ಇರೋದಿಲ್ಲ, ಬದಲಿಗೆ ಪರಿಹಾರ ಎಂಬತಕ್ಕಂಥದ್ದು ಅವಶ್ಯವಾಗಿ ದೊರೆಯುತ್ತೆ. ಹೀಗಿದ್ದಾಗ ಈ ಒಂದು ಅಂಶ ಯಾರಿಗೆ ಲಭ್ಯ ಆಗುತ್ತೆ? ಈ ವಿಡಿಯೋದ ವಿಚಾರಗಳು ಕೂಡ ಅಷ್ಟೇ, ಎಲ್ಲರಿಗೂ ಲಭ್ಯ ಆಗೋದಿಲ್ಲ. ಯಾರ ಒಂದು ಅದೃಷ್ಟ ಚೆನ್ನಾಗಿರುತ್ತೆ ಅವರಿಗೆ ಮಾತ್ರ ವಿಡಿಯೋಸ್ ಲಭ್ಯ ಆಗೋದು. ಅವರು ನೋಡ್ತೀನಿ ಅಂದ್ರೂ ಕೂಡ ಮೊದಲೊಂದೆರಡು ವಿಷಯ ಕೇಳ್ಬೋದು, ಮಧ್ಯದಲ್ಲಿ ಕೇಳ್ಬೋದು, ಕೊನೆಗೆ ಕೇಳ್ಬೋದು. ಯಾವ ವಿಷಯ ಕೇಳಬೇಕು ಅದು ಆ ವಿಷಯ ಕೇಳ್ದೇನೆ ಹೋಗ್ಬೋದು ಅದೃಷ್ಟ ಇಲ್ಲದಿದ್ರೆ. ಅದೃಷ್ಟ ಇರ್ತಕ್ಕಂಥವರಿಗೆ ಅವಶ್ಯವಾಗಿ ಭಗವಂತನ ದಯ ಇದ್ರೆ ನೋಡು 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 ಏನೋ ಇದೆ ಇದ್ರಲ್ಲಿ ನೋಡು ನೋಡು ಅನ್ನೋ ಬುದ್ಧಿ ಕೊಡ್ತಾರೆ. ಆ ವೆರಿ ಇಂಟ್ರೆಸ್ಟಿಂಗ್ ವೆರಿ ಇಂಟ್ರೆಸ್ಟಿಂಗ್ ಅಂತ ನೋಡ್ತಕ್ಕಂಥ ಸ್ಥಿತಿಗೆ ಹೋಗ್ತಾರೆ. ಇಲ್ಲಿ ಸಂಕಲ್ಪಗಳ ಪ್ರಧಾನ, ನಿಮ್ಗೆ ಯಾವುದು ಕಾಣೋದಿಲ್ಲ, ಸಂಕಲ್ಪಗಳೇ ಶಕ್ತಿ. ಈ ಸಂಕಲ್ಪಗಳು ಕಾರ್ಯ ಮಾಡ್ತಾವೆ ಅನ್ನೋದು ನಿಮ್ಗೆ ತಿಳಿದಿರಬೇಕು. ಅದರಲ್ಲಿ ವಿಶೇಷವಾಗಿ ನಿಮ್ಮ ಕರ್ಮಫಲ ಇದ್ದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಯಾವ ಆತ್ಮಗಳು ನಿಮಗೆ ಹಾನಿ ಮಾಡ್ತಾವೆ ಅವುಗಳನ್ನ ನಷ್ಟಗೊಳಿಸ್ಲಿಕ್ಕೆ ಅಥವಾ ದೂರಗೊಳಿಸ್ಲಿಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ರೀತಿಯಾಗಿ ಕಾರ್ಯವನ್ನು ಮಾಡಿದ್ರೆ ಹಾನಿಗೊಳಪಡ್ತಾವೆ, ಆದ್ರೆ ಅದು ಅಧರ್ಮ ಆಗತ್ತೆ. ಲೆಕ್ಕಾಚಾರದ ಸಂದರ್ಭದಲ್ಲಿ ಪರಿಹಾರವನ್ನ ಮಾಡ್ಕೋಬೇಕೇ ವಿನ ಬದಲಿಗೆ ಅವುಗಳಿಗೆ ಹಾನಿ ಪಡಿಸ್ತಕ್ಕಂಥದ್ದಲ್ಲ. ಕಾರಣ, ಕರ್ಮದ ಲೆಕ್ಕಾಚಾರ ಇರುವ ಕಾರಣದಿಂದ ಅವುಗಳು ನಿಮ್ಮ ಜೀವನವನ್ನು ಪ್ರವೇಶಿಸಿ ತೊಂದರೆ ಉಂಟು ಮಾಡ್ತಾ ಇರ್ತಾರೆ. ಹಕ್ಕಿಲ್ಲದಿದ್ದಂತಹ ಪಕ್ಷದಲ್ಲಿ ಯಾವ ತೊಂದರೆಯನ್ನ ಕೊಡ್ತಾವೆ ಅವು ಅಧರ್ಮದಲ್ಲಿರ್ತಾವ ಆತ್ಮಗಳು. ಅವುಗಳು ಬಾಧೆಯನ್ನ ಕೊಡ್ತಕ್ಕಂತಹ ವಿಧಾನದಲ್ಲಿ ಯಾವುದೇ ನ್ಯಾಯ, ನೀತಿ, ಧರ್ಮ, ಲೆಕ್ಕಾಚಾರ ಇದನ್ನು ಅನುಸರಿಸೋದೇ ಇಲ್ಲ. ಈ ತರದ ಆತ್ಮಗಳಿಂದ ಯಾರು ದೇಹಕ್ಕೆ ಸಂಬಂಧಪಟ್ಟಂತೆ ಅನಾರೋಗ್ಯ, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಜೀವನದಲ್ಲಿ ಕಲಹ, ಮನೆಯಲ್ಲಿ ಕಲಹ, ಗಲಭೆ, ಹೊಂದಾಣಿಕೆ ಇಲ್ಲ, ಸಂಬಂಧಗಳು ಹಾಳಾಗ್ತಾವೆ, ಈ ತರದ ಘಟನಾವಳಿಗಳು ಏನಾಗ್ತಾ ಇರ್ತಾವೆ, ಇವುಗಳಿಂದ ನೀವು ಮುಕ್ತರಾಗ್ಬೇಕಂದ್ರೆ ಯಾವುದು ಹಾನಿಕಾರಕ ಈ ಸಂಕಲ್ಪಗಳನ್ನು ತಿಳಿಯಿರಿ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಮತ್ತು ಧ್ಯಾನದಲ್ಲಿ ಸಂಕಲ್ಪ ಮಾಡ್ತಕ್ಕಂಥದ್ದು ಯಾವುದು ಹಾನಿಕಾರಕ ಅಧರ್ಮದಿಂದ ನಮಗೆ ಬಾಧೆ ನೀಡ್ತಾ ಇದೆಯೋ ಅದನ್ನು ದೂರೀಕರಿಸು ಅಂತ ಮೊದಲು ಕೇಳ್ತಕ್ಕಂಥದ್ದು ಮಾಡ್ಬೇಕು. ಸಾಮ, ವೇದ, ದಂಡ, ಈ ಒಂದು ಮಾರ್ಗವನ್ನು ಮರೀಬಾರ್ದು. ಮೊದಲು ಸಮಾಧಾನದಿಂದ ಹೇಳ್ತಕ್ಕಂಥದ್ದು. ಎಂಥ ದುಷ್ಟರಾದ್ರೂ ಸರಿಯೇ ಭಗವಂತ ಅವುಗಳಿಗೆ ಆ ರೀತಿಯಾದಂಥ ಅವಕಾಶವನ್ನು ಕೊಡಲ್ಲ ಒಬ್ಬ ಮನುಷ್ಯನಿಗೆ ತೊಂದರೆ ಮಾಡುವಷ್ಟು. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಭಗವಂತನೇ ನಿರ್ಣಯ ತಗೋತಾನೆ, ಭಗವಂತನೇ ಕಾರ್ಯವನ್ನು ಮಾಡ್ತಾನೆ. ಆ ಥರ ಏಕ್ದಮ್ ಒಂದು ಜೀವಕ್ಕೆ ಹಾನಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಈಗ ಆ ರೀತಿಯಾಗಿ ಪ್ರಭಾವ ಆಯ್ತು ಅಂತ ಸಂದರ್ಭದಲ್ಲಿ ಹಾನಿ ಮಾಡ್ತಕ್ಕಂಥ ಸಂದರ್ಭ ಇರೋದಿಲ್ಲ, ತೊಂದರೆ ಕೊಡ್ತಕ್ಕಂಥ ಸಂದರ್ಭ ಇರುತ್ತೆ. ಅವಶ್ಯವಾಗಿ ಅಂತ ಸಂದರ್ಭದಲ್ಲಿ ಸಮಾಧಾನವಾಗಿ ಅವುಗಳನ್ನ ದೂರೀಕರಿಸ್ತಕ್ಕಂಥ ಸಂಕಲ್ಪಗಳನ್ನ ಮಾಡ್ಬೇಕು. ನಂತರದಲ್ಲಿ ಭಗವಂತನಲ್ಲೇ ಪ್ರಾರ್ಥನೆ ಮಾಡ್ಬೇಕು. ಏನಂತ, ಒಂದು ನಮಗೆ ಈ ರೀತಿಯಾದಂಥ ಸಮಸ್ಯೆಗಳಾಗಿದೆ, ಹೀಗೆ ದೂರೀಕರಿಸು ಅಂತ. ಅಥವಾ ಆ ಒಂದು ಪ್ರಾರ್ಥನೆಗೂ ಅದಕ್ಕೂ ದೀರ್ಘಕಾಲ ಇರಬೇಕು. 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು, 5 ತಿಂಗಳು, 6 ತಿಂಗಳು, ಈ ರೀತಿಯಾದಂಥ ಒಂದು ಸ್ವಲ್ಪ ನಿಷ್ಠೆಯಿಂದ ಪ್ರಯತ್ನ ಮಾಡಬೇಕು. ಯಾರಿಗಾದ್ರೂ ಕೂಡ ಅವಕಾಶಗಳು ಎಂಬತಕ್ಕಂಥದ್ದಿರಬೇಕು, ದೇಹರೂಪಿನೋ ಆತ್ಮರೂಪಿನೋ. ಹಾಗಿದ್ದಾಗ ಮೂರನೇ ಹಂತದಲ್ಲಿ ವಿಶೇಷವಾಗಿ ಅವುಗಳನ್ನ ದೂರೀಕರಿಸ್ತಕ್ಕಂಥದ್ದು ಯಾವ ರೀತಿಯಾಗಿ ನಿಮ್ಗೆ ಗೊತ್ತೇ ಇಲ್ಲ. ನಿಮ್ಮ ಮನೆಯಲ್ಲಿದ್ದಾವ, ಪಕ್ಕದ ಮನೆಯಲ್ಲಿದ್ದಾವ, ನೆಂಟರ ಮನೆಯಲ್ಲಿದ್ದಾವ, ನಿಮ್ಮ ಪರಿಚಯಸ್ಥರಲ್ಲಿದ್ದಾವ, ನೀವು ಕೆಲಸ ಮಾಡೋ ಜಾಗದಲ್ಲಿ ಇರ್ತಾವ, ನೀವು ಕಾರ್ಯ ಮಾಡೋ ಜಾಗದಲ್ಲಿ, ಓಡಾಡೋ ಜಾಗದಲ್ಲಿ, ಎಲ್ಲಾ ಕಡೆ ಕೂಡ ನಿಮ್ಗೆ ಹಾನಿ ಮಾಡ್ತಕ್ಕಂಥವು ಇರ್ತಾವ. ಆದ್ರೆ ನಿಮ್ಗೆ ಗೊತ್ತಿರೋದಿಲ್ಲ ಅದು. ಹಾಗೇನ್ ಮಾಡ್ಬೇಕು, ಸಮಸ್ತವು ಯಾವುದು ಅಧರ್ಮದಿಂದ ನನಗೆ ಬಾಧೆ ಕೊಡ್ತಾ ಇದೆಯೋ, ದೇಹರೂಪಿ ಆತ್ಮರೂಪಿ, ಅವುಗಳನ್ನ ದೂರೀಕರಿಸು, ನಮ್ಮ ಜೀವನದಿಂದ ನಿರ್ಗಮಿಸುವಂತೆ ಮಾಡು ಶಾಶ್ವತವಾಗಿ. ಈ ರೀತಿಯಾದಂಥ ಸಂಕಲ್ಪಗಳು ಅವು ಖಚಿತತೆಯನ್ನ ಪಡೆದರೆ, ಅದಕ್ಕೆ ದಿನನಿತ್ಯದ ಸಂಕಲ್ಪಗಳು ಬೇಕು. ಧ್ಯಾನದಲ್ಲಿ ಅವಶ್ಯವಾಗಿ ಅದರ ಬಗ್ಗೆ 10 ನಿಮಿಷವಾದ್ರೂ ದಿನಕ್ಕೆ ಧ್ಯಾನ ಅಭ್ಯಾಸವನ್ನು ಮಾಡಿ. ಇದರಲ್ಲಿ ನಿಮ್ಗೆ ಗಮನ ಇರಲಿ. ಅನ್ಯಾಯದಿಂದ ಮಾತ್ರ ಸಮಸ್ಯೆ ಕೊಡ್ತಕ್ಕಂಥವನ್ನ ದೂರೀಕರಿಸಲು ಸಾಧ್ಯವಾಗುತ್ತೆ. ಯಾವುದು ನಿಮ್ಮೊಂದಿಗೆ ಕರ್ಮಫಲ ಇರುತ್ತೆ, ಲೆಕ್ಕಾಚಾರ ಇರುತ್ತೆ, ಆ ಸಮಯದಲ್ಲಿ ನೀವು ನೋವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಪರಿಹಾರವನ್ನು ಮಾಡ್ಕೊಂಡಿರೋದಿಲ್ಲ. ಆ ಸಂದರ್ಭದಲ್ಲಿ ಅವಶ್ಯವಾಗಿ ಬಾಧೆ ಆಗುತ್ತೆ. ಧಾರ್ಮಿಕ ಆಚರಣೆಗಳನ್ನು ಮಾಡಿದ್ರೆ, ಪರಿಹಾರಗಳನ್ನು ಮಾಡಿಕೊಂಡ್ರೆ ಅಂತಹ ತೊಂದರೆ ಕೊಡ್ತಕ್ಕಂಥ ಆತ್ಮಗಳಿಂದನೂ ಕೂಡ ಮುಕ್ತಿಯನ್ನು ಪಡಿಬೋದು. ಆದ್ರೆ ಯಾರು ಅನ್ಯಾಯವಾಗಿ ತೊಂದರೆ ಕೊಡ್ತಾರೆ, ಯಾವ ಅಧರ್ಮದಿಂದ ತೊಂದರೆ ಕೊಡ್ತಾರೆ, ಅಂಥವುಗಳನ್ನ ಸಮೂಹವಾಗಿ ನಿಮ್ಗೆ ಕಣ್ಣಿಗೆ ಕಾಣ್ಲಿ ಕಾಣದೇ ಇರ್ಲಿ, ಸಮೂಹ ರೂಪದಲ್ಲಿ ದೂರೀಕರಿಸ್ಬೋದು ಸಂಕಲ್ಪದ ಮೂಲಕ. ನಿಮ್ಮಲ್ಲಿ ಆ ನಿಷ್ಠೆ ಇರಬೇಕು, ಮುಖ್ಯವಾಗಿ ಭಗವಂತನ ಪ್ರತಿ ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು. ಆ ಒಂದು ನಂಬಿಕೆ ಆಚರಣೆ ನಿಮಗಿದ್ದಂತಹ ಪಕ್ಷದಲ್ಲಿ, ಅಂತಹ ಸಂದರ್ಭದಲ್ಲಿ ಅಧರ್ಮದಿಂದ ಯಾವ ಆತ್ಮಗಳು ನಿಮಗೆ ತೊಂದರೆ ಬಾಧೆಯನ್ನು ಕೊಡ್ತಾ, ಆ ಸಂದರ್ಭದಲ್ಲಿ 100% ದೂರೀಕರಿಸೋದಾಗುತ್ತೆ. ಅದಕ್ಕೆ ಮುಂಚೆ ಅವಶ್ಯವಾಗಿ ನಿಮ್ಮ ಪರೀಕ್ಷೆಗಳು ಎಂಬತಕ್ಕಂಥದ್ದು ಆಗುತ್ತೆ. ಆ ಪರೀಕ್ಷೆಯ ಸಂದರ್ಭದಲ್ಲಿ ನೀವು ಜಟಿಲವಾಗಿರ್ಬೇಕು. ಅಂದ್ರೆ ಏನು, ಆ ಅಧರ್ಮದಿಂದ ಸಮಸ್ಯೆ ಬಾಧೆ ಕೊಡ್ತಕ್ಕಂತಹ ಸಮಸ್ಯೆಗಳನ್ನ ದೂರೀಕರಿಸ್ತಕ್ಕಂಥ ಸಂಕಲ್ಪದಲ್ಲಿ ನೀವು ಗಟ್ಟಿ ಇರ್ಬೇಕು, ಅಲ್ಲಾಡ್ಬಾರ್ದು. ಇವತ್ತು ಕೇಳೋದು ಮತ್ತೆ ನಾಳೆ ಸುಮ್ಮನಾಗೋದು, ಸ್ವಲ್ಪ ಕಡಿಮೆ ಆಗತ್ತಲ್ಲ, ಮತ್ತೆ ನಾಳೆ ಕೇಳೋದು ನಾಳೆದು ಸುಮ್ಮನಾಗೋದು, ಈ ರೀತಿಯಾದಂಥ ಕಾರ್ಯವಿಧಾನಗಳನ್ನ ಮಾಡಬಾರ್ದು. ಬದಲಿಗೆ ಸಂಕಲ್ಪದಲ್ಲಿ ದೃಢ ನಿಶ್ಚಯಿಯಾಗಿದ್ದು, ಭಗವಂತನಲ್ಲಿ ನಂಬಿಕೆ ಇದ್ದು, ಯಾವ ಅಧರ್ಮದಿಂದ ಸಮಸ್ಯೆಯನ್ನು ಕೊಡ್ತಾವೋ ಸಾಮಾನ್ಯವಾದವಲ್ಲ, ಒಳ್ಳೆ ಆದಂತ ಆತ್ಮಗಳು ಯಾರಿಗೂ ತೊಂದರೆ ಕೊಡೋದಿಲ್ಲ, ಬಾಧೆ ಕೊಡೋದಿಲ್ಲ. ಮನುಷ್ಯನು ಕೂಡ ಅಷ್ಟೇ, ಒಳ್ಳೆಯವರಾದ್ರೆ ಯಾರಿಗೂ ತೊಂದರೆ ಕೊಡೋದಿಲ್ಲ, ಬಾಧೆ ಕೊಡೋದಿಲ್ಲ, ಇನ್ನೊಬ್ಬರ ಜೀವನದಲ್ಲಿ ಪ್ರವೇಶ ಮಾಡೋದಿಲ್ಲ, ಹಸ್ತಕ್ಷೇಪವನ್ನು ಮಾಡೋದಿಲ್ಲ. ಯಾರು ದುಷ್ಟರಿರ್ತಾರೆ, ಯಾವ ಆತ್ಮಗಳು ದುಷ್ಟಾತ್ಮಗಳಿರ್ತಾವೆ, ಅವುಗಳೇ ಧರ್ಮವನ್ನು ಮರಿತಕ್ಕಂಥದ್ದು, ಅವುಗಳೇ ತೊಂದರೆಯನ್ನು ಕೊಡ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ಭಗವಂತನಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡಿದಾಗ ಭಗವಂತ ದಂಡಂ ದಶಗುಣಂ ಭವೇ ಎಂಬತಕ್ಕಂಥ ವಿಧಾನದಲ್ಲಿ ಸಾಮ ವೇದ ದಂಡ ಈ ಮೂರು ವಿಧಾನವನ್ನು ಅವಶ್ಯವಾಗಿ ಆ ಒಂದು ಕಾರ್ಯವಿಧಾನಕ್ಕೆ ಅಳವಡಿಸ್ತಾರೆ. ಆ ಸಂದರ್ಭದಲ್ಲಿ ನೀವು ದೃಢ ನಿಶ್ಚಯರಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕು. ನಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡು, ಅಧರ್ಮದಿಂದ ಏನು ನಮಗೆ ಸಮಸ್ಯೆ ಆಗ್ತಾ ಇದೆ, ಅನ್ಯಾಯದಿಂದ ನಮ್ಗೆ ಏನು ಬಾಧೆ ಆಗ್ತಾ ಇದೆ, ಅದನ್ನು ದೂರೀಕರಿಸು ಅಂದ್ರೆ ಅದು ದೇಹದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿರ್ಬೋದು, ಅಥವಾ ಯಾವುದೋ ಒಂದು ರೂಪದಲ್ಲಿ ಆತ್ಮಗಳ ಹಾವಳಿ ಇರ್ಬೋದು. ನೀವು ವ್ಯವಹಾರವನ್ನು ಮಾಡ್ತಕ್ಕಂಥದ್ದಕ್ಕೆ, ಬಿಸ್ನೆಸ್ ಮಾಡ್ತಕ್ಕಂಥದ್ದಕ್ಕೆ, ವೃತ್ತಿ ಮಾಡ್ತಕ್ಕಂಥದ್ದಕ್ಕೆ, ಅಥವಾ ನೀವು ಚಿತ್ರಕಲೆ ಆಗಿರ್ಬೋದು, ಅಥವಾ ನೀವು ಕ್ರೀಡೆ ಆಗಿರ್ಬೋದು, ರಾಜಕೀಯ ವರ್ಗ ಆಗಿರ್ಬೋದು, ಸಾಮಾಜಿಕ ವರ್ಗ ಆಗಿರ್ಬೋದು, ಯಾವುದೇ ವರ್ಗ ವಿಭಾಗದಲ್ಲಿ ಇದ್ರೂ ಕೂಡ ಅವು ದೂರ ಆಗ್ತಾ ಅಧರ್ಮದಿಂದ ತೊಂದರೆ ಕೊಡ್ತಾ ಇದ್ರೆ. ಅದೇ ನೀವು ಧರ್ಮದಿಂದ ಇದ್ದಂತಹ ಪಕ್ಷದಲ್ಲಿ ಆಗ ಯಾವ ನಿಮಗೆ ತೊಂದರೆ ಕೊಡ್ತಾ ಇದೆ ಕರ್ಮ ಲೆಕ್ಕಾಚಾರದಿಂದ, ಅದಕ್ಕೆ ಸೂಕ್ತ ಪರಿಹಾರಗಳನ್ನು ಮಾಡ್ಕೋಬೇಕು, ಧಾರ್ಮಿಕ ಆಚರಣೆಗಳನ್ನು ಮಾಡಬೇಕು. ಯಾವುದೇ ರೂಪದಲ್ಲಾದ್ರೂ ಸರಿ, ಮಂತ್ರ ಜಪತಪಗಳಾಗಿರ್ಬೋದು, ಹೋಮ ಹವನಗಳಾಗಿರ್ಬೋದು, ಪಶ್ಚಾತ್ತಾಪಗಳಾಗಿರ್ಬೋದು, ಈ ರೀತಿಯ ಕರ್ಮಗಳನ್ನ ನಿಶೇಷಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಆಗ ಯಾವ ಲೆಕ್ಕಾಚಾರದಿಂದ ಸಮಸ್ಯೆ ಕೊಡ್ತಾವೆ ಅದರಿಂದಾನೂ ಕೂಡ ನೀವು ಮುಕ್ತಿಯನ್ನು ಪಡಿಬೋದು. ಹೀಗೆ ಗೋಚರ ಅಗೋಚರ ಕಣ್ಣಿಗೆ ಕಾಣದಿರ್ತಕ್ಕಂಥ ಆತ್ಮಗಳ ಜೊತೆ ಫೈಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಸಂಕಲ್ಪವೇ ಶಕ್ತಿ. ಸಂಕಲ್ಪದಿಂದ ಸೃಷ್ಟಿ, ಸ್ಥಿತಿ, ಲಯ ಎಂಬತಕ್ಕಂಥದ್ದು ನಿರ್ಮಾಣವಾಗಿರ್ತಕ್ಕಂಥದ್ದು. ಬ್ರಹ್ಮದೇವ ಸಂಕಲ್ಪವನ್ನು ಮಾಡಿ ಸೃಷ್ಟಿಯನ್ನ ಮಾಡ್ತಾನೆ, ಮನುಷ್ಯನನ್ನು ಸೃಷ್ಟಿ ಮಾಡ್ತಾರೆ, ಇತ್ಯಾದಿ ಪ್ರಕೃತಿಯನ್ನು ಸೃಷ್ಟಿ ಮಾಡ್ತಾರೆ. ಶ್ರೀಮನ್ನಾರಾಯಣ ಸಂಕಲ್ಪವನ್ನು ಮಾಡಿ ಮಳೆ, ಬೆಳೆ, ಪಾಲನೆ, ಪೋಷಣೆಯನ್ನು ಕೊಡ್ತಾರೆ. ಹಾಗೆ ಶ್ರೀಮನ್ ಮಹಾದೇವ, ಶ್ರೀಮನ್ ಮಹಾದೇವ ಅಲ್ಲ, ಸಂಹಾರಕರ್ತ ಶಿವಪ್ಪ. ಹಾಗೆ ಯಾವ ದೇಹಗಳು ಮುದಿಯಾಗಿರ್ತಾವೆ, ಯಾವ ಮರಗಳು ಒಣಗಿ ಹೋಗಿರ್ತಾವೆ, ಯಾವುದು ಪ್ರಕೃತಿಯಲ್ಲಿ ಇದ್ದು ಜೀವಾತ್ಮಕ್ಕೆ ಸಾಕಾರವನ್ನು ಕೊಡೋದಿಲ್ಲ, ಅಂತ ಸಂದರ್ಭದಲ್ಲಿ ಅದರ ತೇರ್ಗಡೆಯನ್ನ ಮಾಡುತ್ತೆ, ಮತ್ತೆ ಹೊಸ ದೇಹವನ್ನು ಕೊಡುತ್ತೆ. ಅಂದ್ರೆ ಏನು? ಲಯಕರ್ತತೆಯನ್ನು ಮಾಡ್ತಕ್ಕಂಥದ್ದು. ಅದು ಕೂಡ ಹೇಗೆ? ಸಂಕಲ್ಪದ ಮೂಲಕವೇ ಕೂಡ ಆಗ್ತಾ. ಹಾಗಾಗಿ ಸಂಕಲ್ಪವೇ ಶಕ್ತಿ. ಆ ಸಂಕಲ್ಪದ ಕಾರಣದಿಂದ ಸೃಷ್ಟಿ ಸ್ಥಿತಿ ಲಯ ಹೇಗೆ ನಡೆಯುತ್ತೋ ಹಾಗೆಯೇ ಆತ್ಮದ ಕಾರ್ಯ ಸಾಧನೆಗೂ ಕೂಡ, ಧರ್ಮ ಕಾರ್ಯಗಳಿಗೂ ಅಷ್ಟೇ, ಅಧರ್ಮವನ್ನು ದೂರೀಕರಿಸ್ಲಿಕ್ಕೂ ಕೂಡ ಅಷ್ಟೇ ಸಂಕಲ್ಪವೇ ಶಕ್ತಿ. ಆದ್ರೆ ನಿಮ್ಮಲ್ಲಿ ಧರ್ಮ ಎಂಬತಕ್ಕಂಥದ್ದಿರಬೇಕು, ಸತ್ಯ ನ್ಯಾಯ ಪ್ರಾಮಾಣಿಕತೆ ಎಂಬತಕ್ಕಂಥದ್ದಿರಬೇಕು. ಅಂತ ಸಂದರ್ಭದಲ್ಲಿ ಅದು ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡುತ್ತೆ. ಇಲ್ಲದಿದ್ರೆ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ? ನಿಮ್ಮಲ್ಲಿ ದುಷ್ಟತೆ ಇದ್ದಾಗ ಅವುಗಳಿಗೆ ಅಗೋಚರ ಅಲ್ಲ, ಅಲಿಖಿತವಾದಂತಹ ಕಾನೂನು ಲಭ್ಯವಾಗುತ್ತೆ. ಯಾವಾಗ? ದುಷ್ಟಾತ್ಮಗಳಿಗೆ.
ದುಷ್ಟ ಆತ್ಮಗಳು ಇರ್ತಕ್ಕಂಥ ಜನರಿಗೆ ಅಲಿಖಿತವಾದಂತಹ ಒಂದು ಪರ್ಮಿಷನ್ ಲಭ್ಯವಾಗ್ಬಿಡುತ್ತೆ. ಇವನು ದುಷ್ಟ ಕಾರ್ಯವನ್ನು ಮಾಡ್ತಾನೆ, ಹೋಗ್ ಸಮಸ್ಯೆ ಕೊಡು, ಇವು ದುಷ್ಟತೆಯಿಂದ ನಡೀತಿದ್ದಾನೆ, ಯಾರು ಹೇಳೋದೇ ಇಲ್ಲ. ಸೃಷ್ಟಿಯಲ್ಲಿ ಇರ್ತಕ್ಕಂಥ ಅಲಿಖಿತ ನಿಯಮ ಅದು. ಯಾರು ಇನ್ನೊಬ್ರಿಗೆ ಬಾಧೆ ಕೊಡ್ತಕ್ಕಂಥ, ತೊಂದರೆ ಕೊಡ್ತಕ್ಕಂಥ, ಸಮಸ್ಯೆ ಕೊಡ್ತಕ್ಕಂಥ ಇಂಥ ಕಾರ್ಯಗಳನ್ನು ಮಾಡ್ತಾರೆ ಆಲೋಚನೆ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ. ಅಂತ ಸಂದರ್ಭದಲ್ಲಿ ದುಷ್ಟಶಕ್ತಿಗಳು ಅನಾಯಾಸವಾಗಿ ಪ್ರವೇಶ ಮಾಡ್ತಾವೆ, ಅದನ್ನ ತಡಿಲಿಕ್ಕೆ ಆಗೋದಿಲ್ಲ ಯಾರು. ಆ ಟೈಮಲ್ಲಿ ನೀವು ನಮ್ಗೆ ಅನ್ಯಾಯದಿಂದ ಯಾರು ತೊಂದರೆ ಕೊಡ್ತಾರೋ ಅವ್ರನ್ನ ದೂರಗೊಳಿಸು ಅಂತಂದ್ರೆ ಆಗ ಭಗವಂತನಲ್ಲಿ ಮಾಡೋ ಪ್ರಾರ್ಥನೆ ಕಾರ್ಯ ಮಾಡೋದಿಲ್ಲ, ಅಧರ್ಮ ಬರೋದಿಲ್ಲ. ಆಗ ನಿಮ್ಮಿಂದಾನೇ ತೊಂದರೆ ಆಗಿರುತ್ತೆ, ನಿಮ್ಮಿಂದಾನೇ ತಪ್ಪಾಗಿರುತ್ತೆ, ನಿಮ್ಮಿಂದಾನೇ ಅಧರ್ಮ ಆಗಿರುತ್ತೆ. ಆಗೇನಾಗುತ್ತೆ, ನೀವೇ ಅವುಗಳಿಗೆ ಆಹ್ವಾನವನ್ನು ಕೊಟ್ಟಂತೆ. ಅಂತ ಸಂದರ್ಭದಲ್ಲಿ ಅವುಗಳನ್ನು ದೂರೀಕರಿಸ್ತಕ್ಕಂಥದ್ದು ಕಷ್ಟ. ಆದರೆ ನೀವು ನ್ಯಾಯವಾಗಿದ್ರೆ, ನಿಮ್ಮಲ್ಲಿ ಧರ್ಮ ಇದ್ದು ಅನ್ಯಾಯದಿಂದ ಆತ್ಮದ ಹಾವಳಿ, ದೇಹದ ಹಾವಳಿಗಳಿದ್ರೆ ಅವಶ್ಯವಾಗಿ ದೂರವಾಗುತ್ತೆ. ಅದರಲ್ಲಿ ಎರಡನೇ ಮಾತಿಲ್ಲ. ಧರ್ಮೋ ರಕ್ಷಿತಿ ರಕ್ಷತಃ. ಧರ್ಮವಾಗಿದ್ದಂಥ ಪಕ್ಷದಲ್ಲಿ ಆ ಧರ್ಮ ಕೂಡ ರಕ್ಷಿಸುತ್ತೆ. ಮನುಷ್ಯನೇನು ಮಳೆ ತರೋದಿಲ್ಲ, ಮನುಷ್ಯನೇನು ಬಿಸಿಲು ತರೋದಿಲ್ಲ, ಮನುಷ್ಯನೇನು ವಾತಾವರಣವನ್ನು ಬದಲಾಯಿಸೋದಿಲ್ಲ. ಯಾವುದು ಪ್ರಕೃತಿಯಲ್ಲಿ ಬದಲಾಗುತ್ತೆ ಅದಕ್ಕೆ ಸಹಜವಾಗಿ ಮನುಷ್ಯ ನಡ್ಕೋತಾನೆ ಅಂದ್ರೆ ಮನುಷ್ಯನ ಕೈಯಲ್ಲಿ ಏನಿಲ್ಲ. ಸಮಸ್ತ ಸೃಷ್ಟಿಯು ಪ್ರಕೃತಿಯು ಕೂಡ ಭಗವಂತನಿಂದ ನಿರ್ಣಯಿಸಿ ನಡೀತಕ್ಕಂಥದ್ದು. ಹಾಗಾಗಿ ಧರ್ಮದಿಂದ ಇದ್ದಂಥ ಪಕ್ಷದಲ್ಲಿ ಆ ಧರ್ಮ ಆ ಮನುಷ್ಯನು ಕೂಡ ಕಾಯುತ್ತೆ. ಹಾಗೆ ದುಷ್ಟಾತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ ಯಾವುದೇ ರೂಪದಲ್ಲಿ ಇರಲಿ, ಯಾರಿಗೇ ಇರಲಿ, ಧರ್ಮದಿಂದಿದ್ರೆ ಅವಶ್ಯವಾಗಿ ರಕ್ಷಣೆ ಸಿಗುತ್ತೆ ಅಂತ ಹೇಳ್ತೇವೆ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಯನ್ನು ಮಾಡಿದ್ರೆ ಅದು ನಿವಾರಣೆ ಆಗ್ತಾ ಬರುತ್ತೆ. ಅದಕ್ಕೆ ದೋಷಗಳು ಇತ್ಯಾದಿ ಜಾತಕದಲ್ಲಿ ಸಮಸ್ಯೆಗಳು ಕಾರಣ ಇರುತ್ತೆ. ಅದನ್ನ ಕೇಳಿಕೊಂಡು ಪರಿಶೀಲನೆ ಮಾಡಿಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ನೀವು ಪಡ್ಕೊಂಡು ಅದರಿಂದ ಮುಕ್ತಿಯನ್ನು ಪಡೆಯಬಹುದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ತಾಂತ್ರಿಕ ದೋಷಗಳನ್ನು ಮಾಡಿದ್ರು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಹಾಗೆಯೇ ಇದನ್ನ ಸಂಕಲ್ಪ ಮಾಡಿ ನೀವು ಹಾಕೋದ್ರಿಂದ ಲೀಸು, ರೆಂಟು, ಸ್ವಂತದ್ದು ಇರ್ತಕ್ಕಂಥ ಮನೆಗಳಲ್ಲಿ ಮಾತ್ರ ಉಪಯೋಗಿಸ್ಲಿಕ್ಕೆ ಬರುತ್ತೆ. ವ್ಯವಹಾರ ಚಟುವಟಿಕೆಗಳು ಚೆನ್ನಾಗ್ತವೆ. ಇದರಲ್ಲಿ ಒಂದು ಕಂಡೀಷನ್, ಈ ಪೌಡರ್ನ ನೀವು ನಿಲ್ಲಿಸಿದಂಥ ಪಕ್ಷದಲ್ಲಿ ವ್ಯವಹಾರಗಳು ಕೂಡ ನಿಲ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದರ ಬಳಕೆಯನ್ನ, ಸದ್ಬಳಕೆಯನ್ನ ಸರಿಯಾದ ರೀತಿಯಾಗಿ ಮಾಡ್ಕೊಂಡ್ರೆ ನಿಂತಿರ್ತಕ್ಕಂಥ ವ್ಯವಹಾರಗಳು ಚೆನ್ನಾಗ್ತಾವೆ, ಮುಂದುವರಿತಾವೆ, ವ್ಯವಹಾರಗಳಲ್ಲಿ ಹೆಚ್ಚಿನ ಆ ಒಂದು ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿ ಆಯಿಲ್ ಕೂಡ ಲಭ್ಯ ಇದೆ, ಎರಡು ರೀತಿ ಪೌಡರ್ ಕೂಡ ಲಭ್ಯ ಇದೆ. ದೇಹಪತಿಗೆ ತಲೆಪತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ಚಾರ್ಜಸ್ ಬೇರೆ ಬೇರೆ ರೀತಿಯಾಗಿರುತ್ತೆ. ಆ ಸಂಪರ್ಕವನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ಚಾರ್ಜಸ್ ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜ್ಞಾನ ಮತ್ತು ಜ್ಞಾನದ ವಿಭಾಗ ಸಮಯ ಸೂಕ್ತ ಇದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಮುಂದಿನ ದಿನಗಳು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.